ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಧರ್ಮಸ್ಥಳದಲ್ಲಿ ರುದ್ರತಾಂಡವ ನಿಜವಾಗ್ಲೂ ಶುರು ಆಯ್ತಾ? ಕಿರಿಕ್ ಕೀರ್ತಿ, ನಿಜವಾಗ್ಲೂ ಶುರು ಆಯ್ತಾ ಧರ್ಮಸ್ಥಳದಲ್ಲಿ ರುದ್ರತಾಂಡವ? ಇನ್ನೂ ಶುರು ಆಗಿಲ್ಲಪ್ಪ, ಇನ್ನೂ ಶುರುವಾಗಿಲ್ಲ, ಶುರು ಆಗ್ತದ. ನಿನಗ ಆಮೇಲೆ ಆರ್ ಕನ್ನಡದವ್ರಿಗೆ, ಆಮೇಲೆ ಪಬ್ಲಿಕ್ ಟಿವಿಗೆ, ಅದ್ರ ಜೊತೆಗೆ ಏಷ್ಯಾನೆಟ್ ಸುವರ್ಣ ಚಾನೆಲ್, ಟಕ್ಲ್ಯಾನ್ ಚಾನೆಲ್ಗೆ, ನಿಮಗೆಲ್ಲರಿಗೂ ಏನು ಸಮಸ್ಯೆ ಆಗಿದೆ ಅಂದ್ರೆ, ಆ ಭೀಮಾ ಇಂಡಿಯಾ ಟುಡೇ ಚಾನೆಲ್ಗೆ ಅವನು interview ಹೆಂಗೆ ಕೊಟ್ಟ? ಅದು ಆರ್ ಕನ್ನಡದಲ್ಲಿ ಒಬ್ಬರು ಹೆಣ್ಮಗಳು ಏನು ಕೇಳ್ತಾಳಪ್ಪ ಅಂದ್ರೆ, ಆ್ಯಂಕರಿಂಗ್ ಮಾಡ್ತಿರ್ತಾರೆ ಅವರು, ಕರ್ನಾಟಕದಲ್ಲಿ ಬೇರೆ ಯಾವುದೇ ನ್ಯೂಸ್ ಚಾನೆಲ್ ಇರಲಿಲ್ಲೇನಾ? ರಾಷ್ಟ್ರೀಯ ಚಾನೆಲ್ಗೆ ಹೇಗೆ interview ಕೊಟ್ರಿ ಇವರು? ನಮಗೆ ಗೊತ್ತದ ರೀ, ನೀವು ಕರ್ನಾಟಕದಲ್ಲಿರ್ತಕ್ಕಂಥ ಇವೇನು ಚಾನೆಲ್ಸ್ ಅದಾವಲ್ಲ, ಪಬ್ಲಿಕ್ ಟಿವಿ ಆಗಿರ್ಬೋದು, ಏಷ್ಯಾನೆಟ್ ಆಗಿರ್ಬೋದು, ಆಮೇಲೆ ಇದು ನಿಮ್ದು ಆರ್ ಕನ್ನಡ ಆಗಿರ್ಬೋದು, ಇವೆಲ್ಲ ಏನಪ್ಪ ಅಂದ್ರೆ ಇಲಿ ಹೋಯ್ತಂದ್ರೆ ಹುಲಿ ಹೋಯ್ತಂತೀರಿ ನೀವು. ಮತ್ತು ಹುಲಿ ಹೊಂಟೈತಂದ್ರೆ ಅಲ್ಲಿ ಇಲಿ ಹೊಂಟೈತೆ ಅನ್ನೋದು. ಹಾವಕ್ಕ ಹೆಗನ್ ಅಂತೀರಿ, ಹೆಗನಕ ಇಲಿ ಅಂತೀರಿ ನೀವು. ಸೊ ಹಿಂಗಾಗಿ ಪಾಪ ಅವ ಭೀಮಾ ನಿಮ್ಮ ಚಾನೆಲ್ಗೆ interview ಕೊಡಲಿಲ್ಲ ಅವನು. ಆದ್ರೆ ನಿಮಗೇನು ಉರಿ ಆಗತ್ತಂದ್ರೆ, ಇವ್ನು ನಮ್ಮ ಚಾನೆಲ್ಗೆ interview ಕೊಡಬೇಕಿತ್ತಲ್ಲ, TRP ಇನ್ನೂ ಜಾಸ್ತಿ ಸಿಗ್ತಿತ್ತಲ್ಲ, TRP, TRP, TRP ಮಾಡಿ ಎಷ್ಟು ಜನರ ಜೀವ ತೆಗೆದಿರೋ ಅನ್ನೋದು ಅದು ನಿಮಗೆ ಗೊತ್ತದ, ಇಡೀ ಕರ್ನಾಟಕ ಜನತೆಗೆ ಗೊತ್ತದ. ಆದ್ರೆ ಕಿರಿಕ್ ಕೀರ್ತಿ ಏನು ಮಾಡ್ಯಾನಪ್ಪ ಅಂದ್ರೆ, ಧರ್ಮಸ್ಥಳದಲ್ಲಿ ನಿಜವಾಗಲೂ ರುದ್ರ ತಾಂಡವ ಶುರು ಆಯ್ತಾ? ಹೌದು ಕಿರಿಕ್ ಕೀರ್ತಿ, ಶುರು ಆಗ್ತದ. ಯಾವಾಗ ಶುರು ಆಗ್ತದಂದ್ರೆ, ಈ 13ನೇ ಪಾಯಿಂಟ್ನಲ್ಲಿ, ಭೀಮಾ ಗುರುತಿಸತಕ್ಕಂಥ 13ನೇ ಪಾಯಿಂಟ್ನಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಅಸ್ಥಿ ಪಂಜರಗಳು ಸಿಗಲಿಲ್ಲ. Okay, no problem. Bhima interview ಕೊಟ್ಟಿದ್ದ ಪ್ರಕಾರ ಎಲ್ಲ ಒಂದು ಎರಡು ಕಡೆ ಅಸ್ಥಿ ಪಂಜರಗಳು ಸಿಕ್ಕಿದಾವೆ. ಅದ್ರ ಜೊತೆಗೂ ಭೀಮಾ ಏನು ಹೇಳ್ತಾನ, ಇನ್ನೂ ಕೆಲವೊಂದಿಷ್ಟು ಗುರುತುಗಳನ್ನ ಮಾಡ್ತೀನಿ ನಾನು, ಅಲ್ಲಿ ಹೋಗಿ ಬೇಕಾದ್ರೆ ಅಗಿರಿ ಅಂತಂದು ಹೇಳ್ತಾನ. ಅದ್ರ ಜೊತೆಗೆ ನೀ ಎದಕ್ಕೆ ವೇಟ್ ಮಾಡಿದೆ ಅಂದ್ರೆ, ಸೋಮವಾರ ದಿನ ನಮ್ಮ ಗೃಹ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ್ ಅವ್ರೇನಪ್ಪ ಅಂದ್ರೆ ಒಂದು ವರದಿಯನ್ನು ಕೊಡ್ತಾರ ನಿಮಗೆ. ಅದಕ್ಕಾಗಿ ನೀನು ಕಾಯಾಗದೆ, ನೀನು ಅಷ್ಟ ಕಾಯ್ತಾ ಇಲ್ಲ ಕಿರಿಕ್ ಕೀರ್ತಿ. ನೀನು ಒಬ್ಬನೇ ಸಾಚ ಅಲ್ಲ, ಇಲ್ಲಿ ಇಡೀ ಕರ್ನಾಟಕ ಕಾಣಾಗತ್ತದ. ಯಾಕಂದ್ರೆ ಧರ್ಮಸ್ಥಳದ ಮಂಜುನಾಥನ ಮೇಲೆ ಏನು ಕಳಂಕ ಅದಲ್ಲ, ಕಳಂಕ ಅನ್ನೋಕ್ಕಿಂತ ನೀವೇನು ಕಳಂಕವನ್ನು ಹೊರಿಸಿದಿರಲ್ಲ ಅವನ ಮೇಲೆ, ಅವನ ಸನ್ನಿಧಾನದಲ್ಲಿ ಕೂತ್ಕೊಂಡು ಅವನನ್ನು ಮುಂದಿಟ್ಕೊಂಡು ಏನಿದು ಬಿಸ್ನೆಸ್ ಅಂತಕ್ಕಂಥದ್ದು, ಏನು ಕಾಳಾದಂಧೆ ಅಂತಾರೆ ನಮ್ಮ ಕಡೆ, ಏನು ನಡೀತಾ ಇದಲ್ಲ, ಇದಕ್ಕೊಂದು ಮುಕ್ತಿ ಸಿಗಬೇಕು, ನನ್ನ ಮಂಜುನಾಥ ಪವಿತ್ರನಾಗಿರಬೇಕು ಅಂತಕ್ಕಂಥ ಉದ್ದೇಶದಿಂದ ನಮಗೂ ಕೂಡ ವರದಿ ಬೇಕಾಗ್ಯದ. ಆದ್ರೆ ಒಂದು ವಿಡಿಯೋದಲ್ಲಿ ನೀನು ಕುತ್ಕೊಂಡು ಏನು ಹೇಳ್ತೀಪ್ಪ ಅಂದ್ರೆ, ಈ ಭೀಮ 13ನೇ ಪಾಯಿಂಟ್ನಲ್ಲಿ ಏನು ತೋರ್ಸ್ಯಾನಲ್ಲ, ಭೀಮ ಮೊದಲು ಹೇಳಿರ್ತಾನ, ಇದರಲ್ಲಿ 60ರಿಂದ 70 ಶವಗಳನ್ನು ನಾನು ಹೂತಾಕಿದ್ದೇನೆ ಅಂತಂದ. ಆ ಸಂದರ್ಭದಲ್ಲಿ ಆ ಮಹಾಬಲೇಶ್ವರ ಅಂತಕ್ಕಂಥ ಒಬ್ಬರು ವ್ಯಕ್ತಿ ಬರ್ತಾನ. ಆ ಬಂದು ಏನು ಹೇಳ್ತಾನಪ್ಪ ಅಂದ್ರೆ, ಭೀಮ ಏನು ಪಾಯಿಂಟ್ ಮಾಡ್ಯಾನಲ್ಲ, ಆ ಸ್ಥಳದಲ್ಲಿ ನಾವು 70 ಶವಗಳನ್ನು ಪೋಸ್ಟ್ ಮಾರ್ಟಮ್ ಮಾಡಿ ಅಲ್ಲಿ ಹೂತಾಕಿದ್ದೀವಿ ಅಂತಂದು ಹೇಳ್ಯಾನ.
ಅವನ ಮಾತು ಕೇಳ್ಕಂಡ ನೀ ಏನು ಮಾಡಿದೀಪ ಅಂದ್ರೆ, ನೀನು ಕೂಡ ಒಂದು ಚಾನೆಲ್ನಾಗ ಕುತ್ಕೊಂಡ ಒಂದು ಕಡೆ ಇಲ್ಲ ಸುಮಾರು ಕಡೆ ಭೀಮಾ ತೋರಿಸಿರ್ತಕ್ಕಂಥ 13ನೇ ಪಾಯಿಂಟ್ನಲ್ಲಿ 70 ಶವಗಳನ್ನು ಹೂತ್ ಹಾಕ್ಯಾರ ತಂದ ಗ್ರಾಮ ಪಂಚಾಯಿತಿಯವರು ಅಂತ ಹೇಳ್ತೀನಿ. ಸೊ ಭೀಮಾ ಯಾವ 13ನೇ ಪಾಯಿಂಟ್ನಲ್ಲಿ ಹೂತ್ ಹಾಕಿದಾಗ ಅಲ್ಲಿ ಯಾವುದೂ ಆಸ್ತಿ ಪಂಜರ ಸಿಗಲಿಲ್ಲ ಅಂದಾಗ, ಈ ನಿನ್ನ ಮಹಾಬಲೇಶ್ವರ, ನಿನ್ನ ಗ್ರಾಮ ಪಂಚಾಯತ್ ಧರ್ಮಸ್ಥಳ ಹಾಗೂ ನೀನು ಅಲ್ಲಿ ಏನು ಶವಗಳನ್ನು ಹೂತ್ ಹಾಕಿದಿರ ತಂದ ಎಣ್ಣೆ ಬೆಣ್ಣೆ ಹಚ್ಕೊಂಡು ಹೋಗ್ಕೋತಿರ್ತೀರಲ್ಲ, ಆ ಶವಗಳು ಎಲ್ಲಿ ಹೋದು? ಹಾಗಾದರೆ ನೇರವಾಗಿ ಪ್ರಶ್ನೆ ನಿಮ್ಮ ಮೇಲೆ ಏನು ಮೂಡ್ತದಪ್ಪ ಅಂದ್ರೆ, ಇಡೀ ಕರ್ನಾಟಕದ ಜನತೆಗೆ ರಾತೋರಾತ್ರಿ ಇವರೆಲ್ಲ ಅದನ್ನ ಶವಗಳನ್ನು ಅಲ್ಲಿದ್ದ ಅಸ್ಥಿಪಂಜರವನ್ನು ತೆಗೆದು ಸುಟ್ಟು ಹಾಕಿಬಿಟ್ರು, ಅಥವಾ ನೇತ್ರಾವತಿ ನದಿಯಲ್ಲಿ ಹೋಗಿದ್ರು, ಅಥವಾ ತಮ್ಮ ತಮ್ಮ ಮನೆಯಲ್ಲಿ ಹೋಗಿ ಇಟ್ಕೊಂಡ್ರು. ಭೀಮಾ ಏನಾದರೂ ಸುಳ್ಳು ಹೇಳಿ ಅಥವಾ ಯಾರ್ದೋ ಒಂದು ಆಮಿಷಕ್ಕೆ ಬಂದು ಅವ್ನಿಗೆ ಶಿಕ್ಷೆ ಆಗ್ತದ. 164 ಸ್ಟೇಟ್ಮೆಂಟ್ ಅದ ಅದು, ಅವನಿಗೆ ಶಿಕ್ಷೆ ಗ್ಯಾರಂಟಿ ಆಗ್ತದ. ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಅವನಿಗೆ ಶಿಕ್ಷೆ ಕೊಟ್ಟ ಕೊಡ್ತದ. ಆದ್ರೆ ಅದೇ ಸ್ಥಳದಲ್ಲಿ ಶವಗಳನ್ನು ಹೂತು ಹಾಕಿದೇವೆ ಅಂತಂದು ಏನು ನೀವು ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಲ್ಲ, ಆ ಶವಗಳನ್ನು ನೀವು ಮುಂದೆ ನಿಂತು ತೆಗೆದುಕೊಡಬೇಕು ಮಿಸ್ಟರ್ ಕಿರಿಕ್ ಕೀರ್ತಿ. ಯಾವಾಗ ನೀವು ಮುಂದೆ ನಿಂತು ಬಂದು ಆ ಅಸ್ಥಿ ಪಂಜರಗಳನ್ನ ತೆಗಿಯಾಕ ಬರ್ತೀರಲ್ಲ, ಆವಾಗ ನಿಜವಾದ ರುದ್ರ ತಾಂಡವ ಶುರು ಆಗ್ತದ ಕಿರಿಕ್ ಕೀರ್ತಿ. ನಿಮಗೆ ಬೇಕಾಗಿರೋದು ಭೀಮನ ಇಂಟರ್ವ್ಯೂ ಅಲ್ಲ. ಭೀಮನ ಹೇಳಿದಾನ, ಭೀಮನ ಹೇಳಿದಾನ. ಲೇ ಕಿರಿಕ್ ಕೀರ್ತಿ, ಕಪ್ಪೆ ಕೀರ್ತಿ, ಇಡೀ ಕರ್ನಾಟಕದ ಜನತೆ ಪ್ರೀತಿ ತೋರಿಸ್ತೀನಿ ಬಿಗ್ ಬಾಸ್ನಾಗಿದ್ದಾಗ. ಆದರೆ ಇವತ್ತೇನಾಗ್ಯದಪ್ಪ ಅಂದ್ರೆ, ನೀನು ಧರ್ಮದ ಹೆಸರನ್ನ ಹೇಳ್ಕೊಂಡ, ಯಾವುದೋ ಒಬ್ಬ ವ್ಯಕ್ತಿಯ ಹೆಸರನ್ನ ಹೇಳ್ಕೊಂಡ ನೋಡು, ಇಲ್ಲಿ ಧರ್ಮಸ್ಥಳದಲ್ಲಿ ಏನು ಕೊಲೆಗಳಾಗಿದಾವಲ್ಲ, ಅಲ್ಲಿರ್ತಕ್ಕಂಥ ಧರ್ಮಾಧಿಕಾರಿ ವೀರೇಂದ್ರ ಹೆಗಡೆ ಅವರದಾರಲ್ಲ, ಅವನನ್ನು ಕರ್ಕೊಂಡು ಬಂದು ನಿನ್ನ ಚಾನೆಲ್ನಾಗ ಇಂಟರ್ವ್ಯೂ ಮಾಡು. ವೀರೇಂದ್ರ ಹೆಗ್ಗಡೆ ಕೂಡ ಒಬ್ಬ ಸಾಮಾನ್ಯ ವ್ಯಕ್ತಿನ, ಸಾಮಾನ್ಯ ವ್ಯಕ್ತಿ, ಬೇರೆ ಏನೂ ಅಲ್ಲ. ಬೇರೆ ಧರ್ಮದವರು ನಮ್ಮ ಧರ್ಮದ ದೇವರನ್ನು ಪೂಜೆ ಮಾಡಕದಾರ, ಮಾಡಲಿ, ಶಾಶ್ವತವಾಗಿ ಮಾಡಲಿ, ನೋ ಪ್ರಾಬ್ಲಮ್. ಆದರೆ ಅಲ್ಲಿ ನಡೀತಕ್ಕಂಥ ಕೊಲೆಗಳಿಗೆ ಜವಾಬ್ದಾರಿ ಯಾರ? ಅದ್ರ ಬಗ್ಗೆ ವರದಿ ಕೊಡೋರು ಯಾರ? ಮಾಹಿತಿ ಕೊಡೋರು ಯಾರ? ಅವ್ರನ್ನ ಕರೆದು ಇಂಟರ್ವ್ಯೂ ಮಾಡು. ಭೀಮಾ ಬರಬೇಕನ್ನೋ ಆಸೆ ಭಾವನೆ ಇಟ್ಕೊಳಕ್ಕೆ ಹೋಗ್ಬೇಡ. ಯಾಕಂದ್ರೆ ಭೀಮಾ ನಿಮ್ಮ ಚಾನಲ್ಗೆ ಏನಾದರೂ ಬಂದ್ರಪ್ಪ ಅಂದ್ರೆ ನನಗೆ ಅನಿಸ್ತದಲ್ಲ, ನಿಮ್ಮ ಚಾನೆಲ್ಗಳು ಏನದಾವಲ್ಲ ಆಫೀಸ್ಗಳು, ಅದ್ರಾಗನೇ ಭೀಮ್ನ ಉರ್ಲ್ ಹಾಕ್ತೀರಿ ನೀವು ಎಲ್ಲರೂ ಕುಡ್ಕೊಂಡು. ಸೊ ನಿನಗೆ ಬೇಕಾಗಿರೋದು ರುದ್ರ ತಾಂಡವಲ್ಲ. ಈ SIT ತನಿಖೆ ಮುಗಿಲಿ, ಭೀಮಾ ಸುಳ್ಳ ಹೇಳಿದ್ರೆ ಅವನಿಗೆ ಶಿಕ್ಷೆ ಆಗಲಿ, ವರದಿ ಬರಲಿ, ಆಮೇಲೆ ನಿಜವಾದ ರುದ್ರ ತಾಂಡವ ನೀನು, ಆ ಮಹಾಬಲೇಶ್ವರ ಮತ್ತು ಪಬ್ಲಿಕ್ ಟಿವಿ, ಅದ್ರ ಜೊತೆಗೆ Suvarna news channel and public TV, ನೀವೆಲ್ಲರೂ ಬರೀ, ಅಲ್ಲಿ ಬೇರೆ ಯಾರೂ ಬರೋದು ಬೇಡ. SIT ತನಿಖೆ ಆಗಲಿ, ಆವಾಗ ನಿಜವಾದ ರುದ್ರ ತಾಂಡವ ಪ್ರಾರಂಭ ಆಗ್ತದೆ ಕಿರಿಕ್ ಕೀರ್ತಿ. ಅಲ್ಲಿವರೆಗೂ ನಾನು ವೇಟ್ ಮಾಡ್ತೀನಿ, ಜೊತೆಗೆ ನೀವು ವೇಟ್ ಮಾಡು. ಮತ್ತು ಕಪ್ಪೆ ಕೀರ್ತಿ, ನೀ ಅಂತೂ ಮೊದಲು ವೇಟ್ ಮಾಡು. ಬರ್ತೀನಿ.